ಚಿನ್ನದ ಬೆಲೆ ಯಾಕೆ ಹೆಚ್ಚುತ್ತಾ ಇದೆ? ಹೂಡಿಕೆದಾರರು ಯಾಕೆ ಖರೀದಿ ಮಾಡ್ತಿದ್ದಾರೆ? ಈ ವರ್ಷ ಚಿನ್ನದ ಬೆಲೆ 1 ಲಕ್ಷ ರೂಪಾಯಿ ದಾಟತ್ತಾ? ಚಿನ್ನ ಸಾಮಾನ್ಯ ಮನುಷ್ಯನ ಕೈಗೆಟುಕದ ದಿನಗಳು ಬರುತ್ತಾ? ಚಿನ್ನದ ಬೆಲೆಯಲ್ಲಿ ಭಾರಿ ಏರಿಕೆ ಮುಂದುವರೆದಿದೆ. ದೆಹಲಿಯಲ್ಲಿ ಸೋಮವಾರ ಚಿನ್ನದ ಬೆಲೆ 10 ಗ್ರಾಂಗೆ ಮತ್ತೆ 2,430 ರೂಪಾಯಿಗಳಷ್ಟು ಏರಿಕೆಯಾಗಿ ಸಾರ್ವಕಾಲಿಕ ಗರಿಷ್ಠ 88,500 ರೂಪಾಯಿಗಳಿಗೆ ತಲುಪಿತು ಅಂತ ಅಖಿಲ ಭಾರತ ಸರಾಫಾ ಅಸೋಸಿಯೇಷನ್ ತಿಳಿಸಿದೆ. ಅಗತ್ಯ ಇರ್ಲಿ ಇಲ್ಲದೆ ಇರ್ಲಿ, ಜನ ಚಿನ್ನವನ್ನ ಖರೀದಿ ಮಾಡೋದನ್ನ ನಿಲ್ಲಿಸೋದಿಲ್ಲ. ಅದು ಕಷ್ಟ ಕಾಲದಲ್ಲಿ ಉಪಯೋಗಕ್ಕೆ ಬರುತ್ತೆ. ಜೇಬಿನಲ್ಲಿ ಹಣ ಇಲ್ಲದೆ ಇದ್ದಾಗ ಚಿನ್ನ ಅಡವಿಟ್ಟು ದೈನಂದಿನ ಜೀವನವನ್ನ ನಿಭಾಯಿಸಬಹುದು. ಆದರೆ ಕಳೆದ ಕೆಲವು ಸಮಯಗಳಲ್ಲಿ ಚಿನ್ನದ ಬೆಲೆ ನಿರಂತರವಾಗಿ ಹೆಚ್ಚುತ್ತಿರೋದನ್ನ ನಾವು ನೋಡ್ತಿದ್ದೀವಿ. ವಿವಿಧ ನಗರಗಳಲ್ಲಿ ವಿಭಿನ್ನ ಬೆಲೆಗಳಿವೆ ಮತ್ತು ಕಳೆದ 48 ಗಂಟೆಗಳಲ್ಲೇ ಬೆಲೆ 200ರಷ್ಟು ಹೆಚ್ಚಾಗಿದೆ. ಚಿನ್ನದ ಬೆಲೆ ಶೀಘ್ರದಲ್ಲೇ 1 ಲಕ್ಷ ದಾಟಲಿದೆ ಅಂತಾನೂ ಹೇಳಲಾಗ್ತಾ ಇದೆ. ಚಿನ್ನದ ಬೆಲೆ ಯಾಕೆ ಹೆಚ್ಚುತ್ತಾ ಇದೆ? ಹೂಡಿಕೆದಾರರು ಯಾಕೆ ಖರೀದಿ ಮಾಡ್ತಿದ್ದಾರೆ? ಬೆಲೆಗಳು ಹೆಚ್ಚಾದಂತೆ ಸಾಮಾನ್ಯ ಜನರಿಗೆ ಚಿನ್ನವನ್ನ ಖರೀದಿ ಮಾಡೋದು ಕಷ್ಟ ಅಲ್ವಾ? ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಫೈನಾನ್ಸ್ ನ ಪ್ರೊಫೆಸರ್ ಡಾಕ್ಟರ್ ಅಮನ್ ಅಗರ್ವಾಲ್ ಪ್ರಕಾರ ಭಾರತ ವಿಶ್ವದಲ್ಲೇ ಅತಿ ಹೆಚ್ಚು ಚಿನ್ನವನ್ನ ಬಳಸೋ ದೇಶವಾಗಿದೆ. ಉತ್ಪಾದಿಸುವ ಚಿನ್ನದ ಮೂರನೇ ಎರಡರಷ್ಟು ಭಾಗ ಭಾರತದಲ್ಲಿ ಉತ್ಪಾದನೆ ಆಗತ್ತೆ ಅಂತ ನಂಬಲಾಗಿದೆ. ಚಿನ್ನದ ದೊಡ್ಡ ಖರೀದಿದಾರರು ಸಾಮಾನ್ಯ ಜನರು. ಕಳೆದ 100 ವರ್ಷಗಳಿಂದ ಅದರ ದರ ಲಂಡನ್ ಸ್ಟಾಕ್ ಎಕ್ಸ್ಚೇಂಜ್ ನಲ್ಲಿ ಬುಲಿಯನ್ ಮಾರುಕಟ್ಟೆಯಿಂದ ಬರುತ್ತೆ. ಅಂದ್ರೆ ಅದು ಪೌಂಡ್ಗಳಲ್ಲಿದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಚಿನ್ನದ ದರ ಸ್ಥಿರವಾಗಿರುವ ಅಲ್ಲಿನ ದರದಿಂದ ಬರುತ್ತೆ. ಹೆಚ್ಚಿನ ಏರಿಕೆ ಅಥವಾ ಕುಸಿತ ಇಲ್ಲ. ಆದರೆ ರೂಪಾಯಿ ದರದಲ್ಲಿ ಸಾಕಷ್ಟು ವ್ಯತ್ಯಾಸ ಇರೋದ್ರಿಂದ ಇಲ್ಲಿ ಏರಿಕೆ ಆಗ್ತಾ ಇದೆ. ರೂಪಾಯಿ ದರದಲ್ಲಿ ಆಗ್ತಿರುವ ಕುಸಿತದಿಂದಾಗಿ, ರೂಪಾಯಿ ದುರ್ಬಲಗೊಳ್ಳುವಿಕೆಯಿಂದಾಗಿ ಹೆಚ್ಚಿನ ಜಿಗಿತವನ್ನ ನೋಡ್ತಿದ್ದೀವಿ. ಚಿನ್ನ ಸಾಮಾನ್ಯ ಮನುಷ್ಯನ ಕೈಗೆಟುಕದ ದಿನಗಳು ಬರ್ಲಿವೆಯಾ ಅನ್ನೋ ಪ್ರಶ್ನೆ ಕಾಡುತ್ತೆ. ದರ ಏನೇ ಇರ್ಲಿ, ವರ್ಷವಿಡೀ ಕೆಲವು ತಿಂಗಳುಗಳವರೆಗೆ ಸ್ಥಿರವಾಗಿರುತ್ತೆ. RBI ಮೊದಲು ಹೆಚ್ಚು ಚಿನ್ನವನ್ನ ಖರೀದಿ ಮಾಡ್ತಿರ್ಲಿಲ್ಲ. ಆದ್ರೆ ಕಳೆದ ವರ್ಷ ಜನವರಿಯಲ್ಲಿ ಅದು ದೊಡ್ಡ ಪ್ರಮಾಣದಲ್ಲಿ ಚಿನ್ನವನ್ನ ಖರೀದಿ ಮಾಡ್ತು. ಡಿಸೆಂಬರ್ ಜನವರಿಯಲ್ಲಿ ರಿಸರ್ವ್ ಬ್ಯಾಂಕ್ ಮತ್ತಷ್ಟು ಚಿನ್ನವನ್ನ ಖರೀದಿ ಮಾಡ್ತು. ಬೇಡಿಕೆ ಹೆಚ್ಚುತ್ತಿದೆ ಮತ್ತು ರೂಪಾಯಿ ಕುಸಿತಾ ಇದೆ. ಆದ್ರಿಂದ ಚಿನ್ನದ ಬೆಲೆ ಹೆಚ್ಚುತ್ತಾ ಇದೆ. ಮಾರುಕಟ್ಟೆಯಲ್ಲಿ ಅದಕ್ಕೆ ಬೇಡಿಕೆ ಇಲ್ಲದೆ ಇದ್ರೆ ದರ ಹೇಗೆ ಹೆಚ್ಚಾಗತ್ತೆ? ಯಾವುದೇ ವಸ್ತುವಿಗೆ ಬೇಡಿಕೆ ಇಲ್ಲದಿದ್ದಾಗ ಅದರ ಬೆಲೆ ಸ್ವಯಂಚಾಲಿತವಾಗಿ ಕುಸಿಯೋಕೆ ಪ್ರಾರಂಭಿಸುತ್ತೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಿಂದ ಚಿನ್ನವನ್ನ ದೊಡ್ಡ ಶ್ರೀಮಂತರು ಖರೀದಿಸ್ತಾರೆ. ಅವರು ಅದನ್ನ ಪೌಂಡ್ಗಳಲ್ಲಿ ಖರೀದಿ ಮಾಡ್ತಾರೆ ಅಥವಾ ಲಂಡನ್ ಸ್ಟಾಕ್ ಎಕ್ಸ್ಚೇಂಜ್ ನಿಂದ ನೇರವಾಗಿ ಖರೀದಿ ಮಾಡ್ತಾರೆ. ಇಲ್ಲದನ್ನ MCA ಮೂಲಕ ಸರಕು ವಿನಿಮಯ ಕೇಂದ್ರದಿಂದ ಖರೀದಿ ಮಾಡಲಾಗತ್ತೆ. ಅದು ಸ್ಥಿರ ಬೆಲೆಗೆ ಬರ್ತಿದೆ. ಆದ್ರೆ ಅದನ್ನ ರೂಪಾಯಿಗಳಾಗಿ ಪರಿವರ್ತಿಸಿದ ತಕ್ಷಣ ಅದರ ಬೆಲೆ ಇದ್ದಕ್ಕಿದ್ದಂತೆ ಹೆಚ್ಚಾಗತ್ತೆ. ಅದು ದ್ವಿಗುಣಗೊಳ್ಳುತ್ತೆ ಅಥವಾ 3 ಪಟ್ಟು ಹೆಚ್ಚಾಗತ್ತೆ. ಇದರಿಂದಾಗಿ ದರ ಹೆಚ್ಚಳ ಟ್ರಂಪ್ಗೆ ನೇರವಾಗಿ ಸಂಬಂಧಿಸಿಲ್ಲ. ಚಿನ್ನಕ್ಕೆ ಟ್ರಂಪ್ ಆಗಮನದೊಂದಿಗೆ ಯಾವುದೇ ನೇರ ಸಂಬಂಧ ಇಲ್ಲ. ಅದರ ಬೆಲೆ ಯಾಕೆ ಹೆಚ್ಚುತ್ತಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು ಮುಖ್ಯ. ಷೇರು ಮಾರುಕಟ್ಟೆ ಕುಸಿತಿದೆ. ಆದ್ರಿಂದ ಹೂಡಿಕೆದಾರರು ಕೂಡ ಚಿನ್ನವನ್ನ ಖರೀದಿ ಮಾಡ್ತಿದ್ದಾರೆ. 3 ಮಾರುಕಟ್ಟೆಗಳು ಮುಖ್ಯವಾಗಿ ಬರುತ್ತೆ. ಒಂದು ಭಾರತದಲ್ಲಿನ ಬುಲಿಯನ್ ಮಾರುಕಟ್ಟೆ ಅಂತ ಕರಿತೀವಿ, ಅದು ಚಿನ್ನ ಮತ್ತು ಬೆಳ್ಳಿ ಮಾರುಕಟ್ಟೆ. ಎರಡನೇದು ಷೇರು ಮಾರುಕಟ್ಟೆ ಮತ್ತು ಮೂರನೇದು ರಿಯಲ್ ಎಸ್ಟೇಟ್ ಮಾರುಕಟ್ಟೆ. ಯಾವುದೇ ಮಾರುಕಟ್ಟೆಯಲ್ಲಿ ಸಾಮಾನ್ಯ ಪ್ರವೃತ್ತಿ ಅಂದ್ರೆ ಒಂದು ಮಾರುಕಟ್ಟೆ ಕುಸಿಯತ್ತೆ, ಇನ್ನೊಂದು ಮಾರುಕಟ್ಟೆ ಏರುತ್ತೆ. ಅಥವಾ ಯಾವುದೇ ಮಾರುಕಟ್ಟೆಯಲ್ಲಿನ ಸಾಮಾನ್ಯ ಪ್ರವೃತ್ತಿ ಏನು ಅಂತಂದ್ರೆ ಒಂದು ಮಾರುಕಟ್ಟೆ ಕುಸಿಯತ್ತೆ, ಮತ್ತೊಂದು ಮಾರುಕಟ್ಟೆ ಏರುತ್ತೆ. ಎರಡನೇ ಅಥವಾ ಮೂರನೇ ಮಾರುಕಟ್ಟೆ ಹೆಚ್ಚು ಅಂತಂದ್ರೆ ಎರಡು ಮಾರುಕಟ್ಟೆಗಳು ಒಟ್ಟಿಗೆ ಏರುವುದನ್ನ ನೋಡಬಹುದು. ಒಬ್ಬ ವ್ಯಕ್ತಿ ತನ್ನ ಹಣವನ್ನ ಒಂದು ಸ್ಥಳದಿಂದ ಹೊರತೆಗೆದು ಮತ್ತೊಂದು ಸ್ಥಳದಲ್ಲಿ ಹೂಡಿಕೆ ಮಾಡೋದ್ರಿಂದ ಒಂದ್ ಮಾರುಕಟ್ಟೆ ಇನ್ನೂ ಕುಸಿಬಹುದು. ರೂಪಾಯಿ ಮತ್ತೆ ಬಲಗೊಳ್ಳೋಕೆ ಪ್ರಾರಂಭಿಸಿದ್ರೆ ಅಥವಾ ಸ್ಥಿರವಾದ್ರೆ ಭಾರತದಲ್ಲಿ ಚಿನ್ನದ ದರದಲ್ಲಿ ಯಾವುದೇ ವ್ಯತ್ಯಾಸ ಇರೋದಿಲ್ಲ. ಕಳೆದ 2-3.5 ತಿಂಗಳುಗಳಲ್ಲಿ ನಾವು ಪ್ರತಿ ಡಾಲರ್ಗೆ 82ರಿಂದ 83 ರೂಪಾಯಿಗಳಿಂದ 87ಕ್ಕೆ ಬಂದಿದ್ದೀವಿ. ಇದು ಬಹಳ ದೊಡ್ಡ ಬದಲಾವಣೆಯಾಗಿದೆ. ಕಳೆದ 2 ತಿಂಗಳುಗಳಲ್ಲಿ ರಿಸರ್ವ್ ಬ್ಯಾಂಕ್ ರೂಪಾಯಿ ಮೌಲ್ಯವನ್ನ ನಿಯಂತ್ರಿಸೋಕೆ ಪ್ರಯತ್ನಿಸ್ತಾ ಇದೆ. ಈ ಕುಸಿತ ಹಿಮ್ಮುಖ ಆದ್ರೆ ಅಥವಾ ನಿಂತ್ರೆ ಚಿನ್ನದ ಬೆಲೆ ಸ್ಥಿರವಾಗತ್ತೆ ಅಥವಾ ಕಡಿಮೆ ಆಗೋಕೆ ಪ್ರಾರಂಭಿಸುತ್ತಾ ಅನ್ನೋದನ್ನ ನೋಡ್ಬೇಕಿದೆ. ಡಾಲರ್ ಬಲಗೊಳ್ಳೋವರೆಗೆ, ರೂಪಾಯಿ ದುರ್ಬಲಗೊಳ್ಳೋವರೆಗೆ ಚಿನ್ನದ ಬೆಲೆ ಹೆಚ್ಚುತ್ತಲೇ ಇರುತ್ತೆ. ಅದು ಸ್ಥಿರವಾದಾಗ ಚಿನ್ನದ ಬೆಲೆ ಸ್ಥಿರಗೊಳ್ಳುತ್ತೆ, ಆದ್ರೆ ಕಡಿಮೆ ಆಗೋದಿಲ್ಲ. ಜನ ಷೇರು ಮಾರುಕಟ್ಟೆಯಲ್ಲಿ ಹಣ ಹೂಡುವ ಬದಲು ಚಿನ್ನವನ್ನ ಖರೀದಿಸ್ತಿದ್ದಾರೆ. ಆದ್ರೆ ಚಿನ್ನದ ಬೆಲೆ ಹೆಚ್ಚಾದಂತೆ ಕಡಿಮೆ ಆದಾಯದ ಗುಂಪಿನ ಜನರಿಗೆ ಅದು ಖಂಡಿತವಾಗಿಯೂ ಸ್ವಲ್ಪ ಕಷ್ಟಕರವಾಗತ್ತೆ.